ಚೆನ್ನಾಗಿದೆ. ನಿನ್ನೆ ನೋಡಿಲ್ಲ ಬಿಡು, ಪರವಾಗಿಲ್ಲ. ಕ್ರೀಡೆ ಮಾಡಿ ಅವ್ರಿಗೆ.
ಓಟಿದೆ ಸರ್, ಅವತ್ತಿದೆ.
ಸೊ ನಮ್ಮ ಪಕ್ಷದ ಇವತ್ತು ರಿಟೈರ್ಡಾ
ಸರ್, ಇಲ್ಲ ಸರ್. ಅಲ್ಲಲ್ಲ, ಈಗ ಬರ್ತಾರೆ, ಅವ್ರ ಫ್ಯಾಮಿಲಿ ಬರ್ತಾ ಇದ್ದಾರೆ ಅದಕ್ಕೆ.
ಬರ್ತಾರೆ. ಓಕೆ, ಸೊ ದಯವಿಟ್ಟು YAN ನಾರಾಯಣಸ್ವಾಮಿಗೆ ವೋಟ್ ಮಾಡ್ಬೇಕಂತ ಮನವಿ ಮಾಡ್ತೇನೆ. ಯಾಕಂತ ರೀಸನ್ ಕೇಳಿ ಉತ್ತರ ಕೊಡೋಕೆ ರೆಡಿ ಇದ್ದೀನಿ. ಯಾಕೆಂದ್ರೆ ನಾನೊಬ್ಬ ಎಮ್ ಎಲ್ ಎ ಇದ್ದೀನಿ, ಕಾಂಗ್ರೆಸ್ ಸರ್ಕಾರ ಇದೆ, ನನ್ನ ಜೊತೆ ಒಬ್ಬ ಎಮ್ ಎಲ್ ಸಿ ಇದ್ರೆ ನಂಗೆ ಅಭಿವೃದ್ಧಿ ಆಗ್ತದೆ ಸಲ, ನಿಮ್ಮ ಒಂದು ನಮ್ಮ ಕ್ಷೇತ್ರಕ್ಕೆ ಒಂದು ಅಭಿವೃದ್ಧಿ ಆಗ್ತದೆ. ಸೊ ಅದರಿಂದ ದಯವಿಟ್ಟು ಒಬ್ಬ ಶಾಸಕರಾಗಿ ನಾನೇ ಬಂದು ಡೈರೆಕ್ಟಾಗಿ ವೋಟ್ ಕೇಳ್ತಿದ್ದೀನಿ. ನೀವು ಯಾವ ಕ್ಯಾಂಡಿಡೇಟ್ ಕೇಳಿದ್ರು, ಯಾವ ಶಾಸಕ ಕೇಳಿದ್ರು ಗೊತ್ತಿಲ್ಲ, ನಾನೇ ಬಂದು ನೀವು ವೋಟ್ ಕೇಳ್ತಿದ್ದೀನಿ. ದಯವಿಟ್ಟು ಸೋಮವಾರ ಅವ್ರು ವೋಟ್ ಮಾಡ್ಬೇಕಂತ ಕೇಳ್ಕೊತೀನಿ, ಆಯ್ತಲ್ಲ? ಸೊ ನನಗೆ ಮತ್ತು ನಮ್ಮ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ ಇದು. ಈಗ ಎಲ್ಲೋ ಬೇರೆ ಯಾರೋ ಗೆದ್ದು ಅಲ್ಲಿ ಓರ್ನ ಹುಡ್ಕೊಂಡು ಹೋಗೋಕ್ಕಾಗೋದಿಲ್ಲ. ರಾಪ ಪ್ರೋಗ್ರಾಮ್ ಗೆದ್ದು ಓಡ್ಬರ್ತಾನೆ ನಮ್ಮ ತಾಲೂಕವರು, ನಮ್ಮ ಜಿಲ್ಲೆದವರು, ಏನು ಸೋಮಣ್ಣ, ಹೌದ್ ತಾನೆ? ಸೊ ದಯವಿಟ್ಟು ತಾವು ಪ್ರಜ್ಞಾವಂತ ಮತದಾರರು, ಶಿಕ್ಷಕರು, ಯಾರು ವೋಟ್ ಹಾಕಿದ್ರೆ ಏನಾಗುತ್ತೆ ಅನ್ನೋದು ಒಂದು ಪ- ನಮ್ಗೆ ಅರಿವಿದೆ. ಓಕೆ, ಸೊ ಅದರಿಂದ ಇವ್ರು ಗೆದ್ರೆ ಇವರಿಂದ ಅಭಿವೃದ್ಧಿ ಕೆಲಸ ಮಾಡೋ ಜವಾಬ್ದಾರಿ ನಂದು. ನಾನಿದ್ದೀನಿ ನಾನಿದ್ದೀನಿ ಸೊ ನನ್ನ ಮೇಲೆ ನಂಬಿಕೆ ಇದ್ರೆ ನಾನು ವೋಟ್ ಹಾಕ್ಬೇಕಂತ ಕೇಳ್ತೀನಿ, ಹೌದಲ್ವಾ? ನಾನು ಬೇರೆ ಸ್ಕೂಲ್ ಬಿಟ್ಕೊಡಿ, ನಾನು ಅರ್ಜೆಂಟ್ ಹೋಗ್ತೀನಿ.